ಮೂಡಾದು ಕಂಪ್ಲೀಟ್ ಆಗಿ ತನಿಖೆಗೆ ಒಳಪಟ್ರೆ ಎಲ್ಲಾ ಪಕ್ಷದವರು ಆಚೆ ಬರ್ತಾರೆ, ಮೈಸೂರು ಭಾಗದ ಜನಪ್ರತಿನಿಧಿಗಳು ವಿಶೇಷವಾಗಿ ಹಿಂಗೂ ಮಾತಾಡ್ತಿದ್ದಾರೆ ದೂರುದಾರರು.
ಅಮ್ಮ, ನಿಮಗೊಂದು ಹೇಳ್ತೀನಿ, ಎಲ್ಲಾರು ಬರಲ್ಲ, ಯಾರು ಮಾಡೋರು ಅವ್ರು ಬಂದೇ ಬರ್ತಾರೆ, ತಪ್ಸ್ಕೊಳಕ್ಕಾಗಲ್ಲ, ಎಲ್ಲಾರು ಬರಲ್ಲ.
ನಿಮಗ್ ಗೊತ್ತಾ ದೇವೇಗೌಡ್ರೆ ಏನೇನಾಗಿದೆ? ಜಿಟಿ ದೇವೇಗೌಡ್ರೆ, ನಿಮಗ್ ಗೊತ್ತಾ ಮೂಡಾದಲ್ಲಿ ಯಾರ್ಯಾರು ಎಷ್ಟೆಷ್ಟು ಪಾತ್ರಧಾರಿಗಳಿದ್ದಾರೆ, ಎಷ್ಟೆಷ್ಟು ಲಾಭ ಮಾಡ್ಕೊಂಡಿದ್ದಾರೆ ಅನ್ನೋ ತಮಗ್ ಗೊತ್ತಿದ್ಯಾ?
ಅಮ್ಮ, ಇಲ್ಲಿ ಏನಾಗಿದೆ, ನಮ್ಮ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದನ್ನ ಈಗ ನೋಡ್ತಾ ಇದ್ದಾರೆ, ತನಿಖೆ ನಡೀತಾ ಇದೆ.
ಹ್ಮ್
ಇದರಲ್ಲಿ ಬಹಳ ಜನ ಮೂಡಾದಲ್ಲೇ ಬದುಕಿದ್ದಾರೆ.
ನಮ್ಮ ಆಡಳಿತ ಮಂಡಳಿ ಸಭೆಗೆ ಬರದೆ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದನ್ನು ಈಗ ನೋಡ್ತಾ ಇದ್ದಾರೆ, ತನಿಖೆ ನಡೀತಾ ಇದೆ.
ಹ್ಮ್
ಇದರಲ್ಲಿ ಭಾಳ ಜನ ಮೂಡಾದಲ್ಲೇ ಬದುಕಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಮೂಡಾದಲ್ಲೇ ಭಾಳ ಜನ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬದುಕಿದ್ದಾರೆ. ಅವರು ಏನು ತಪ್ಪು ಮಾಡಿದ್ದಾರೆ, ಒಂದು ಸಾರಿ ಯಾರು ಆಗಲೇಬೇಕಲ್ಲ ಮೈಸೂರಲ್ಲಿ ಮೂಡಾದಲ್ಲಿ ಅಂತ ಒಂದು ತನಿಖೆ ಕಠಿಣವಾಗಿ ಆಗಲಿ ಅಂತಲೇ ನನ್ನ ಒತ್ತಾಯ ಇದೆ ಅಮ್ಮ.
ಹ್ಮ್ ನಿಮ್ ಸೈಟ್ ಇದೆಯಾ? ನಿಮ್ ಸೈಟ್ ಇದೆಯಾ ಮೂಡಾದಲ್ಲಿ?
ಇಲ್ಲಮ್ಮ, ಇಲ್ಲ. 83ರಲ್ಲಿ ಗೋವಿಂದರಾಜು ಲಾಟ್ರಿನಲ್ಲಿ 87 88 ಇರಬೇಕಮ್ಮ.
ಹ್ಮ್
ಈಗ 87 88ರಲ್ಲಿ ಲಾಟ್ರಿನಲ್ಲಿ ಒಂದು ಸೈಟ್ ಬಂದಿದೆ ಅಮ್ಮ ನನಗೆ.
ಹ್ಮ್ ಹ್ಮ್ ಯಾಕಂದ್ರೆ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ನಿಮಗೆ ಮೈಸೂರು ಭಾಗದಲ್ಲಿ ಏನು ತೊಂದರೆ ಆಗ್ಬಾರ್ದು ಅಂತ siddaramaiah ನವರನ್ನ ನೀವು ಹೊಗಳಿದ್ರಿ ಅಂತ.
ಹೌದಮ್ಮ. ತೊಂದರೆ ಆಗಬಾರ್ದು ಅಂದರೆ ಅವ್ರ ಮೇಲೆ ಯಾಕೆ ಎಲೆಕ್ಷನ್ ನಿಂತ್ಕೊತಿದ್ದೆ? ನಾನು ಅವ್ರ ಜೊತೆಗೆ ಹೋಗಿ ಸೇರ್ಕೊತಿದ್ದೆ.
ಹ್ಮ್
siddaramaiah ನವ್ರಿಗೆ ಹೆಂಗೆ ಹೇಳಿದೆ ಒಂದು ದಿವಸ, ಏನು ಅಭಿವೃದ್ಧಿ ಮಾಡಿಲ್ಲ ಅಂದಾಗ ಹೆಂಗೆ ಹೇಳಿದೆ ನಾನು? ನನ್ನಂಗೆ ಇವ್ರು ಹೇಳೋಕ್ಕಾಯ್ತದ ಕುಮಾರಸ್ವಾಮಿ siddaramaiah ಗೆ?
ಹ್ಮ್
ನಾನು ಹೇಳ್ದಂಗೆ ಇವ್ರು ಹೇಳೋಕ್ಕಾಯ್ತದ? ಅಲ್ಲಮ್ಮ, ಯಾರೋ ನಿಮಗೆ ಗೊತ್ತಿದೆ, 1,000 ಕೋಟಿ ಮಡಿಕೊಂಡಿದ್ರೆ, ಯಾವ್ದಾದ್ರು ಈ ವ್ಯಾಪಾರೀಕರಣ ಮಾಡ್ಕೊಂಡಿದ್ರೆ, ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ರೆ ಮಾತ್ರ ಹೆದರ್ಕೋಬೇಕು, ಇವ್ರ ತಕ್ಕ ಹೋಗ್ಬೇಕು, ಕೇಳಬೇಕು. ಯಾವುದೂ ಇಲ್ಲದೆ ಇರುವಾಗ ನಾನೊಬ್ಬ ಸನ್ಯಾಸಿ ಇದ್ದಂಗೆ ನಾನೇ ಯಾಕಮ್ಮ ಹೆದರ್ಕೊಳ್ಳಿ ಇವ್ರಿಗೆ? ಅದರಲ್ಲೂ siddaramaiah ನವ್ರಿಗೆ ಹೆದರ್ತೀನಮ್ಮ. ಅವರೇ ಹೇಳಿದ್ರು ಇವತ್ತು ನಾನು ಸೋಲ್ಸ್ದ gt devegowda ಅಂತ ಅವರೇ ಹೇಳಿದ್ರಲ್ಲ siddaramaiah ನ.
ಹ್ಮ್ ಹ್ಮ್ ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಹಿಂಗ ಅನ್ನಿಸ್ತಿದೆ ಹಾಗಾದ್ರೆ?
ಆಯಿತು, ಇವರೇ ಯಡಿಯೂರಪ್ಪ ಉಪಮುಖ್ಯಮಂತ್ರಿ, siddaramaiah ಕುಮಾರಸ್ವಾಮಿ ಮುಖ್ಯಮಂತ್ರಿ ಬಂದು ಸೋಲ್ಸಿದ್ರ.
ಮೈಸೂರಿನಲ್ಲಿ ನಿಮಗೇನು ತೊಂದರೆ ಆಗ್ಬಾರ್ದು ಅಂತ ನೀವು ಹೊಗಳ್ತಿದ್ದೀರಿ ಅಂತ ಕುಮಾರಸ್ವಾಮಿ ಹೇಳ್ತಿದ್ದಾರೆ ಅಂದ್ರೆ ತೊಂದ್ರೆ ಅಂದ್ರೆ ಏನು ಅಂತ, ಏನ್ ತೊಂದರೆ ಆಗೋ ಸಾಧ್ಯತೆ ಇದೆ ನಿಮ್ಗೆ ಅಂತ?
siddaramaiah ಸೋಲ್ಸಕ್ಕಾಯ್ತಾ? ನಾವು ಅವರೆಲ್ಲ ಸೇರ್ಸ್ಕೊಂಡು ನಾವು ಅವರೆಲ್ಲ ಸೋಲ್ಸಕ್ಕಾಯ್ತಾ? ಹಾಂ, ಹಂಗಾರೆ ಇವ್ರು ಹಾಂ, ಗೊತ್ತಿಲ್ಲಪ್ಪ, ಎಲ್ಲ ಅವ್ರಿಗೆ ಗೊತ್ತು. ಅವ್ರಿಗೆ ಇಲ್ಲಿ ಹೇಳು, ಅಲ್ಲಿ ಒಳ್ಳೆ ಮಿಷನರಿ ಇಟ್ಕೊಂಡಿದ್ದಾರೆ ಮೈಸೂರಲ್ಲಿ. ಯಾರ್ಯಾರು ಮಾಡೋರೆ, ಯಾರ್ಯಾರು ಏನು ಮಾತಾಡ್ತಾರೆ, ಒಳ್ಳೆ ಶಿಷ್ಯರು ಇಟ್ಕೊಂಡಿದ್ದಾರೆ. ಅದರಿಂದ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅವ್ರನ್ನೇ ಕೇಳಬೇಕಮ್ಮ.
ಯಾಕೋ ನಿಮ್ಮ ಮಾತು ಕುಮಾರಸ್ವಾಮಿ ಅವ್ರ ಮಾತು ಕೇಳಿಸ್ಕೊಂಡ್ರೆ ಗೊತ್ತಿಲ್ಲ, ಹಿರಿಯರಿದ್ದೀರಿ, ನನ್ನ ಅನುಭವ ಹಾಗೆ ವಯಸ್ಸು ಎರಡೂ ಕಮ್ಮಿ ಇರ್ಬೋದು, ಬಟ್ ಮಾತನ್ನ ಗಮನಿಸ್ತಿದ್ರೆ ನಿಮ್ಮ ಕುಮಾರಸ್ವಾಮಿ ಅವ್ರ ನಡುವೆ ಎಲ್ಲಾ ಸರಿ ಇದೆ ಅಂತ ಅನ್ನಿಸ್ತಿಲ್ವಲ್ಲ ಗೌಡ್ರೆ?
ಎಲ್ಲ ಯಾವತ್ತು ಸರಿಯಾಗಿತ್ತು? ಜೊತೆಲೇ ಇದ್ದು ಕೋಆಪ್ರೇಟಿವ್ ಎಲೆಕ್ಷನಲ್ಲಿ ನಮ್ಗೆ ವಿರುದ್ಧವಾಗಿ ಮಾಡಿದ್ರು, ಅದು ಒಂದಾಗಲಿಲ್ವ? ನಾವು ಧರ್ಮ್ ಸಿಂಗ್ ಜೊತೆ ಇಲ್ಲಿ ಬಂದ್ಬಿಟ್ಟು ಘೋಷಣೆ ಮಾಡ್ಬಿಟ್ಟು ಹೋದ್ರು, 15 ಸಿಂಗ್ ಮಂತ್ರಿ ಮಾಡ್ತೀನಿ ಅಂತ ಮಾಡಲಿಲ್ಲ, ಆದರೂ ಒಂದಾಗಿಲ್ವಾ? ಯಡಿಯೂರಪ್ಪನವ್ರ ಜೊತೆ ಬಣ್ಣ ಗೂಟದ ಕರ್ ತಗೊಂಡು ಹೋದ್ರು, ಕೊಡಲಿಲ್ಲ, ಆಗಲೂ ಒಂದಾಗಲಿಲ್ವಾ? siddaramaiah ಸೋಲ್ಸ್ಬಿಟ್ಟು ಹೋದೆ, ಖಾತೆ ಕೊಡಲಿಲ್ಲ, ಆಗಲೂ ಒಂದಾಗಿಲ್ವಾ? ಯಾವಾಗ ಹಿಂಗೆ ಹಿಂಗೆ ಇರೋದು ಉದ್ದಕ್ಕೂ. ಅವ್ರಿಗೂ ನಮಗೂ ಇದೇ ಬಾಂಧವ್ಯ, ಇದೇ ಉದ್ದಕ್ಕೂ ಇದೆ.
ಆದ್ರೂ ಇದ್ದೀರಿ ಒಂದೇ ಪಕ್ಷದಲ್ಲಿ.
ಹೇಳಿ ಅಮ್ಮ. ಹೌದಲ್ವೇನಮ್ಮ, ಇರಲೇಬೇಕಲ್ಲಮ್ಮ ನಮ್ಗೆ ಇನ್ನು ಯಾರಮ್ಮ? ನನಗೆ ನಮ್ಮ ಅಪ್ಪ ರಾಜಕೀಯದಲ್ಲಿಲ್ಲ, ಯಾರು ಇಲ್ಲ. ನಾನು ಚಿಕ್ಕ ಬಡತನದಿಂದ ಹೊಲ ಉತ್ತು ಪತ್ತು ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀನಿ. ಒಂಟಿ, ನಾನು ಒಂಟಿಯಾಗಿ ಬಂದಿದ್ದೀನಿ, ಕಷ್ಟಪಟ್ಟು ಬಂದು ಉಳ್ಕೊಂಡಿದ್ದೀನಮ್ಮ. ನನಗೆ ಇನ್ನು ಅವ್ರ ಆಶ್ರಯ ಹೋದರೆ ಇನ್ಯಾರು ಅವರೇ? siddaramaiah ಮುಗಿಸೇ ಬಿಟ್ಟವ್ರು ನನ್ನ ಇಲ್ಲಿ. ಇನ್ನು ಕುಮಾರಸ್ವಾಮಿ ಆಶ್ರಯದಲ್ಲೇ ಬದುಕ್ತಾ ಇರೋದು.
ಅಂದ್ರೆ ಇದು ಅನಿವಾರ್ಯಕ್ಕಾಗಿರೋ ಅಡ್ಜಸ್ಟ್ಮೆಂಟ್ ಅಂತ ಭಾವಿಸ್ಬೋದಾ, ಅಥವಾ ಆಚೆ ಯಾರು ಕರ್ಕೊಳ್ಳೋರಿಲ್ಲ ಅಂತ ಹೇಳಿ ಅನಿವಾರ್ಯವಾಗಿ ಇರ್ಲೇಬೇಕಾದ ಪರಿಸ್ಥಿತಿಲಿ ಇದ್ದಾರೆ ಜಿಟಿ ದೇವೇಗೌಡರು ಅಂತ ಅನ್ಕೊಳ್ಬೋದಾ?
ಹೇಳಿ ಅಮ್ಮ. ಹಂಗೆ ಅನ್ಕೊಳಮ್ಮ. ನಮಗೆ ಈಗ ಯಾಕೆ ಅಂದರೆ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ, siddaramaiah ನವ್ರಿಗೂ ನಮಗೂ ಬದ್ಧ ವೈರಿ, ಆಯಿತಾ? ಬಟ್ BJPಯವ್ರು ನಾವು ಚೆನ್ನಾಗಿದ್ದೀವಿ, ಯಡಿಯೂರಪ್ಪನ ಜೊತೆ ಇದ್ದೆ, ನಾನು ದ್ವೇಷ ಮಾಡ್ಕೊಂಡಿಲ್ಲ. ಇವರೇ ನನ್ನ ಅಲ್ಲಿಂದ ಕರ್ಕೊಬಂದವರು, ಬರಬೇಕು ಬರಬೇಕು ಅಂತ BJP ಬಿಡಿಸಿ ಕರ್ಕೊಬಂದವರು ಇವರೇ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲಿ ಅಧಿಕಾರ ಕೊಡಲಿಲ್ಲ ಅಂತ ನಾವು ಒಬ್ಬನೇ ಹೋಗಿದ್ದು ನೇರವಾಗಿ. ನಾನು ಒಬ್ಬನೇ ಹೋದೆ, ಯಾರೂ ಧೈರ್ಯ ಮಾಡಲಿಲ್ಲ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲೇಬೇಕು, ಅಧಿಕಾರ ಕೊಟ್ಟಿಲ್ಲ ಅಂತ ಹೋದವನೇ ನಾನು ಒಬ್ಬಮ್ಮ ರಾಜ್ಯದಲ್ಲಿ. ಬೊಮ್ಮಾಯಿಯವರು ಇಲ್ಲ, ಬಚ್ಚೇಗೌಡರು ಇಲ್ಲ, ಯಾರು ಇಲ್ಲ, ಸೌದಿಯವರು ಇಲ್ಲ, ಯಾರು.
ಈಗ ನಿಮ್ ಪಕ್ಷದವರು ಬಿಜೆಪಿ ಜೊತೆನೆ ಮೈತ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಿಂಗಾಗಿ ನಿಮಗೆ ಬಿಜೆಪಿಗೆ ಹೋಗ್ತೀನಿ ಅನ್ನೋ ಆಯ್ಕೆ ಕೂಡ ಉಳ್ದಿಲ್ವಲ್ಲ ಗೌಡ್ರೆ?
ಹೇಳಿ ಅಮ್ಮ.
ಯಾಕಿಲ್ಲಮ್ಮ? ಟರ್ಮ್ ಮುಗಿದ್ಮೇಲೆ BJPಗಾರು ಹೋಗ್ಬೋದು, ಕಾಂಗ್ರೆಸ್ಗಾರು ಹೋಗ್ಬೋದು, ದಳದಲ್ಲಾರು ಉಳಿಬೋದು, ಏನು ಬೇಕಾದ್ರೂ ಸ್ವತಂತ್ರ. ಅವತ್ತು
ಹ್ಮ್ ಹ್ಮ್
ಎಲೆಕ್ಷನ್ ಡಿಕ್ಲೇರ್ ಆದಮೇಲೆ BJPಗೆ ಹೋದ್ರೆ ತಡೆಯೋಕ್ಕಾಯ್ತದ?
ಈಗ ಆಗ್ತಿರೋ ವಿದ್ಯಮಾನಗಳ ಬಗ್ಗೆ ಗಮನ ಕೊಟ್ರೆ ಈ ಸರ್ಕಾರ 5 ವರ್ಷ ಇರುತ್ತಾ?
BJPಗಾರು ಹೋಗ್ಬೋದು, ಕಾಂಗ್ರೆಸ್ಗಾರು ಹೋಗ್ಬೋದು, ದಳದಲ್ಲಾರು ಉಳ್ಕೋಬೋದು.
siddaramaiah ನವರೇ ಮುಖ್ಯಮಂತ್ರಿಯಾಗಿ ಪೂರ್ಣಾವಧಿ ಮುಗಿಸ್ತಾರಾ?
ಆವತ್ತಲ್ವೇನೋ, ಇವತ್ತೆಲ್ಲ ಇವತ್ತೇನು ಇಲ್ವಲ್ಲ ಆತ. 5 siddaramaiah ಮುಖ್ಯಮಂತ್ರಿಯಾಗಿರ್ತಾರೋ ಇಲ್ವೋ ಗೊತ್ತಿಲ್ಲ. ಅವರು ಹೈಕಮಾಂಡು MLAಗಳು ಏನು ಒಪ್ಪಂದ ನನಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ 5 ವರ್ಷ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ, ಅಳ್ಳಾಡ್ತಾ ಇರ್ತದೆ, ಬಿದ್ದೋಗಲ್ಲ. JH Patel ಹೇಳ್ತಿದ್ರು ವಿಧಾನಸೌಧದಲ್ಲಿ, ಆನೆ ಹೋಯ್ತಾ ಇದೆ, ನರಿ ಅಂತ್ಕೊಂಡು ನೋಡ್ತಾ ಇದೆ, ಬಿದ್ದೋಯ್ತದೆ ಬಿದ್ದೋಯ್ತದೆ ಅಂತ. ಅದು ಬೀಳೋದಿಲ್ಲ, ಇದು ನೋಡೋದು ತಪ್ಪಲ್ಲ ಅಂತ, ಅದು ಬೀಳ್ತದೆ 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 ಅಂತಾರೆ.
ನರಿ ಯಾರು ದೇವೇಗೌಡ್ರೆ? ಕುಮಾರಸ್ವಾಮಿ ಅವರ, ವಿಜಯೇಂದ್ರ ಅವರ? ನರಿ ಯಾರು?
JH Patel ಉದಾಹರಣೆ ವಿಧಾನಸೌಧದಲ್ಲಿ ಹೇಳಿದಾರಮ್ಮ. ಹಂಗೆ ಅದು ಅಳ್ಳಾಡ್ತಾ ಇರ್ತದೆ, ಅದು ಬೀಳೋದಿಲ್ಲಮ್ಮ. ಅವರಲ್ಲ, ಅವ್ರ ಪಾಪ ಅವ್ರನ್ನ ಅವರೆಲ್ಲ ಆ ಥರ ಭಾವನೆ ಇರೋರ್ಗೆ ಹೇಳ್ತಾ ಇದ್ದೀನಮ್ಮ.
ಅಲ್ಲ, ಇವಾಗ ಬಿದ್ದೋಗ್ಬೇಕು ಅಂತ ನಿರೀಕ್ಷೆ ಇರೋದು ಒಂದ ಕುಮಾರಸ್ವಾಮಿ ಅವ್ರಿಗೆ, ಇಲ್ಲ ವಿಜಯೇಂದ್ರ ಅವರಿಗೆ.
ಬಿದ್ದೇ ಹೋಯ್ತು, ಇನ್ನೇನು ಒಂದು ತಿಂಗಳು 2 ತಿಂಗಳು ಅಂತಾರೆ. ಆಮೇಲೆ siddaramaiah ನವರು ರಾಜೀನಾಮೆ ಕೊಟ್ಟೇ ಬಿಟ್ಟು ದಸರಾಕ್ಕೆ ಬರಲ್ಲ ಅಂದರು.
ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂತ ಕನಸು ಕಾಣ್ತಿರೋರು ಅವರಿಬ್ರೆ.
ರಾಜೀನಾಮೆ ಕೊಡ್ಲೂ ಇಲ್ಲ, ದಸರಾಕ್ಕೂ ಬಂದರು, ದಸರಾ ನಡೆಸ್ತಾವ್ರೆ. ಹಿಂಗೆ ದಿನ ಹೇಳ್ತಾ ಇರ್ತಾರೆ ನಿಮ್ಮ TVಗಳಲ್ಲಿ. ಕುಮಾರ್ ಹೌದು, ಅವ್ರು ಹಂಗಿಲ್ಲ, ಈಗ ಆಗಬೇಕು ಅಂತಿಲ್ಲ, ಅವರು ಮುಂದಕ್ಕೆ ಆಗಬೇಕು ಅಂತ ಇದ್ದಾರೆ 28ಕ್ಕೆ.
ಹ್ಮ್ ಹ್ಮ್ ಕಡೆದಾಗಿ ಈ ಮುಡಾ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿ ಹೋಗಿದೆ. ಮೈಸೂರು ಭಾಗದ ರಾಜಕಾರಣ, ಅದರಲ್ಲೂ ಇಂಥದ್ದೊಂದು ಗಂಭೀರ ಆರೋಪ, siddaramaiah ನಂತಹ ಹಳೆ ಮೈಸೂರು ಭಾಗದ ಪ್ರತಿನಿಧಿಯಾಗಿ ನಿಲ್ತಾ ಇದ್ದಂತಹ ನಾಯಕ ಅವ್ರ ಮೇಲೆ ಬಂದಿರೋ ಈ ಆರೋಪ ರಾಜಕಾರಣದ ಮೇಲೆ ಬೀರ್ತಿರೋ ಪ್ರಭಾವದ ಬಗ್ಗೆ ಏನ್ ಹೇಳ್ತೀರಿ ಜಿಟಿ ದೇವೇಗೌಡ್ರೆ?
ಹೇಳಿ ಅಮ್ಮ, ಹೇಳಿ ಅಮ್ಮ. ಅಮ್ಮ ಆಗಬಾರ್ದಾಗಿತ್ತು. ಮೈಸೂರಲ್ಲಿ ಯಾವತ್ತೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಪ್ರಾರಂಭ ಮಾಡೋದ್ರಿಂದ ಇವತ್ತು ಗಂಟ್ಲು ಈ ರೀತಿ ಆಪಂದೆ ಬಂದಿಲ್ಲಮ್ಮ. ಈಗ ಅದೊಂದು ಆಕ್ಸಿಡೆಂಟಲ್ ಕೇಸ್, ಅದು siddaramaiah ನವ್ರದ್ದು, ಅವ್ರು ಬಾಮೈದ ಮಾಡಿರೋದು, ಅವ್ರ ಹೆಂಡ್ತಿಗೆ ದಾನ ಬರೆದಿರೋದು. ಇವತ್ತು siddaramaiah ಯಾವತ್ತೂ ಕೂಡ ಫ್ಯಾಮಿಲಿನೂ ನೆಗ್ಲೆಕ್ಟು, ಈ ರೀತಿ ವ್ಯವಹಾರಗಳಲ್ಲೂ ಕೂಡ ಅವ್ರು ಸರಿಯಾಗಿ ಮೂಡ ಬಗ್ಗೆ ಅದರ ಅರಿವೇ ಇಲ್ಲ ಅವ್ರಿಗೆ. ನನ್ನ ಅನುಭವದಲ್ಲಿ ಏನು ನಡೀತದೆ, ಒಂದು ರಿವ್ಯೂ ಮಾಡೋಣ, ಉಸ್ತುವಾರಿ ಇದ್ದಾಗಲೂ ಕೂಡ ಅಲ್ಲಿ ಮಾಡಿಲ್ಲ ಅವರು. ಈ ಎಲ್ಲ ಕಾರಣಗಳಿಂದ ಇವತ್ತೇನು ನಗರಾಧಿ ಪ್ರಾಧಿಕಾರದಲ್ಲಿ ಸ್ಟ್ರಿಕ್ಟಾಗಿ ಗಟ್ಟಿಯಾಗಿ ಎನ್ಕ್ವೈರಿ ಇಡಿನೂ ಮಾಡಲಿ, CBIನೂ ಮಾಡಲಿ, ಲೋಕಾಯುಕ್ತನೂ ಮಾಡಲಿ ಅಮ್ಮ. ಆಗಬೇಕಮ್ಮ ಒಂದು ತನಿಖೆ.
ರೈಟ್, ಧನ್ಯವಾದ ಜಿಟಿ ದೇವೇಗೌಡ್ರೆ, ಇಷ್ಟೊತ್ತು republic kannada ದ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ.